ಅಂತ ಕೇಳು.
ಆ ನಲ್ಲ ಬಾರೋ ನೀ ನಾನಿನ ರಾಣಿ, ಆಗೋಣ ಪ್ರೀತಿಯ ಜೋಡಿ, ಆಗೋಣ ಪ್ರೀತಿಯ ಜೋಡಿ. ಮುಂದ ಮುಂದ ಹಿಂದ ಬರತೆ, ಮುಂದ ಮುಂದ ನನ್ನ ನೋಡಿ ಹಿಂದ ಹಿಂದ ಬರತಿ. ಪ್ರೀತಿ ಪ್ರೇಮ ಕೂಡಿದಾಗ ನಲ್ಲ ಯಾಕ ಅಂಜತಿ, ಪ್ರೀತಿ ಪ್ರೇಮ ಕೂಡಿದಾಗ ನಲ್ಲ ಯಾಕ ಅಂಜತಿ.
ಗಂಗಾ ಬಾರೋಣಿ ನಾನಿನ್ನ ರಾಣಿ, ಪ್ರಿಯ ಬಾರೋಣಿ ನಾನಿನ್ನ ರಾಣಿ, ಆ ಗುಣ ಪ್ರೀತಿಯ ಜೋಡಿ, ಆ ಗುಣ ಪ್ರೀತಿಯ ಜೋಡಿ.
ನಿನಗಾಗಿ ನನ್ನ ಮನಸ್ಸು ನೇಸಲ ಇಟ್ಟೇನೆ, ನಿನಗಾಗಿ ನಾನಿಂದು ಕಾದು ಕುಂತಿರುವೆ.
ಆ ನಿನಗಾಗಿ ನನ್ನ ಮನಸ್ಸು ಮೀಸಲ ಇಟ್ಟೇನೆ, ನಿನಗಾಗಿ ನಾನಿಂದು ಕಾದು ಕುಂತಿರುವೆ.
ಆ ನಿನಗಾಗಿ ನನ್ನ ಮನಸ್ಸು ನೇಸಲ ಇಟ್ಟೇನೆ, ನಿನಗಾಗಿ ನಾನಿಂದು ಕಾದು ಕುಂತಿರುವೆ.
ಆ ನಿನಗಾಗಿ ನನ್ನ ಮನಸ್ಸು ಮೀಸಲ ಇಟ್ಟೇನೆ, ನಿನಗಾಗಿ ನಾನಿಂದು ಕಾದು ಕುಂತಿರುವೆ.
ನಲ್ಲ ನೀನು ಓಡಿ ಪ್ರೇಮದಿಂದ ನಾವು ಕೂಡಿ,
ಬಾರೋನಲ್ಲ ನೀನು ಓಡಿ, ಪ್ರೇಮದಿಂದ ನಾವು ಕೂಡೆ.
ಹೊಡೆಯೋಣ ಬಾರೋ ನಾನು ನೀನು ಇಬ್ಬರ ಪ್ರೇಮದ ಗಾಡಿ, ಹೊಡೆಯೋಣ ಬಾರೋ ನಾನು ನೀನು ಇಬ್ಬರ ಪ್ರೇಮದ ಗಾಡಿ. ನಾನು ನೀನು ಇಬ್ಬರು ಕೂಡಿ ನಡಸನ ಪ್ರೇಮದ ಜೋಡಿ. ನಾನು ನೀನು ಇಬ್ಬರು ಕೂಡಿ ನಡಸನ ಪ್ರೇಮದ ಜೋಡಿ.
ಎಲ್ಲ ಬಾರೋನಿ ನಾನಿನ್ನ ರಾಣಿ, ಪ್ರಿಯ ಬಾರೋನಿ ನಾನಿನ್ನ ರಾಣಿ, ಆಗುಣ ಪ್ರೀತಿಯ ಜೋಡೆ, ಆಗುಣ ಪ್ರೀತಿಯ ಜೋಡೆ.
ನನ್ನ ಮನಸ್ಸು ನೀ ವಲಸಿ ಹೋದೆ ತಲೆ ಕೆಡಸಿ, ಹೊಟ್ಯಾಗ ಹಾಕಿದಿ ಬೆಂಕಿಯ ಕಿಚ್ಚಾಯ್.
ನನ್ನ ಮನಸ್ಸು ನೀ ವಲಸೆ ವಾದೆ ತಲೆ ಕೆಡಸೆ, ಹೊಟ್ಯಾಗೆ ಹಾಕಿದಿ ಬೆಂಕಿ ಹಾಕಿ ತಾಯೇ.
ಆ ನನ್ನ ಮನಸ್ಸು ನೀ ವಲಸಿ ಹೋದೆ ತಲೆ ಕೆಡಸಿ, ಹೊಟ್ಯಾಗ ಹಾಕಿದಿ ಬೆಂಕಿಯ ಕಿಚ್ಚಾಯ್.
ಹಾ ನನ್ನ ಮನಸ್ಸು ನೀ ವಲಸಿ ವಾದೆ ತಲೆ ಕೆಡಸೆ, ಹೊಟ್ಯಾಗೆ ಹಾಕಿದಿ ಬೆಂಕಿ ಹಾಕಿ ತಾಯೇ.
ಹಿಡಸಿದಿ ಹೂಚ ಮಾಡಿದಿ ಮೋಸ, ನನ್ನ ರಮಸಿ ತಲೆಯ ಕೆಡಸಿ.
ಕೆಡಸಿದೆ ಹುಚ್ಚ ಮಾಡಿದೆ ಮೋಸ, ನನ್ನ ರಮಸಿ ತಲೆಯ ಕೆಡಸೆ.
ಮೆಚೇನಿ ಬಾರೋ ನಿನ್ನ ಗುಣಕ ಬಾರೋ ನನ್ನ ತನಕ, ಮೆಚೇನಿ ಬಾರೋ ನಿನ್ನ ಗುಣಕ ಬಾರೋ ನನ್ನ ತನಕ. ಹೋಗ್ತೀನಿ ನಾನು ನಮ್ಮ ಹೊಲಕ ಬಾರೋ ಅಲ್ಲಿ ತನಕ, ಹೋಗ್ತೀನಿ ನಾನು ನಮ್ಮ ಹೊಲಕ ಬಾರೋ ಅಲ್ಲಿ ತನಕ.
ನಲ್ಲ ಬಾರೋನಿ ನಾನಿನ್ನ ರಾಣಿ, ಪ್ರಿಯ ಬಾರೋನಿ ನಾನಿನ್ನ ರಾಣಿ, ಆಗುಣ ಪ್ರೀತಿಯ ಜೋಡೆ, ಆಗುಣ ಪ್ರೀತಿ. ಹಾ.
ಆ ಸಂಘ, ಇನ್ನು ಮುಂದೆ ನಾವು ಅದು ರಂಗ ಮಂಚಕ್ಕಾದ್ರೂ ಹೋಗಬೇಕಲ್ಲ.
ಗಂಗಾ ಹೋಗಬಹುದು ಬರುವಂತಾಗು.
ಸಂಘ ಹೇಳುತ್ತೇನೆ ಕೇಳು.
ಗಂಗಾದೇನೋ ಚೆನ್ನಾಗಿ ಹೋಗ್ತಾ ಇದ್ದಾರೆ.
ಆ ರಂಗಮಂಚಕ ಹೋಗೋನು ನಡಿರಿ, ಸಂಗ ಮಂಚಕ ಹೋಗೋನು ನಡಿರಿ, ಭೋಗ ಉಲ್ಲಾಸ ಮಾಡೋಣ ಕೂಡಿ.
ನಾರಾಯಣ ರಂಗ ಮಚಾಕ ಹೋಗುನು ನಡೀರಿ, ಪ್ರಿಯ ಮಚಾಕ ಹೋಗುನು ನಡೀರಿ, ನಾ ಭೋಗ ಉಲ್ಲಾಸ ಮಾಡೋಣ ಕೋಡೆ.
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗ್ ಬಂದಂಗೋ ಜಂಪ,
ಹಾಲಿಗೆ ತಗೋ ಹೆಪ್ಪ ಕಣಿಗೆ ಬಂದಂಗೋ ಜೋಕಾಯೆ,
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗ್ ಬಂದಂಗೋ ಜಂಪ.
ಹಾಲಿಗೆ ತಗೋ ಹೆಪ್ಪ ಕಣಿಗೆ ಬಂದಂಗೋ ಜೋಕಾಯೆ.
ಸಂಗ ಮಂಚಕ ಹೋಗೋನು ನಡೀರಿ, ಸಂಗ ಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ ಕೂಡಿ.
ನಾರಾಯಣ ರಂಗ ಮಂಚಾಕ ಹೋಗುನು ನಡೀರೇನ, ಪ್ರಿಯ ಮಂಚಾಕ ಹೋಗುನು ನಡೀರೇನ, ಭೋಗ ಉಲ್ಲಾಸ ಮಾಡೋಣ. ಹಾ
ರಾಜು ನಾವಿ ಈ ಕಂಪ್ನಿಗೆ 100 ರೂಪಾಯಿ ಕೊಟ್ಟಿರ್ತಾರೆ. ಅದರಂತೆ ಗಂಗಾಗ 50 ರೂಪಾಯಿ ಕೊಟ್ಟಿರ್ತಾರೆ. ಅವ್ರು ಬಂದು ಸ್ವೀಕಾರ ಮಾಡೋಕೆ ವಿನಂತಿ.
ರಾಜು ಇವರಿಗೆ ತುಂಬಾ ಆಫರ್ ಆಗಿದ್ದೇನೆ.
ರಾಜು ಅಣ್ಣ ನಾವಿನ ಇವರು ಕೂಡ ಕಲಾ ಕಾಣಿಕೆಗೆ 51 ರೂಪಾಯಿ ಕೊಟ್ಟಿರ್ತಾರೆ. ಆ ಮಾನ್ಯರಿಗೆ ತುಂಬಾ ಆಭಾರಾಗಿರುತ್ತೇನೆ.
ಮಾರುತಿ ತಳಕಟ್ನಾಳ ವೀರನ್ ಪಾಠ ಮಾಡಿದವರು 50, ಪರಮನ್ ಪಾಠ ಮಾಡಿದವರು 50 ಕೊಟ್ಟಿರ್ತಾರೆ. ಅವ್ರಿಗೆ ಬಂದು ಸ್ವೀಕಾರ ಮಾಡೋಕೆ ವಿನಂತಿ.
ಮಾರತ್ಮಾವ ತಳಕಟ್ನಾಳ ನಾವು ಅಲ್ಪ ಕಾಲಿಕೆಯನ್ನು ಕಂಡು 50 ರೂಪಾಯಿ ಕೊಟ್ಟಿದ್ದೇವೆ ಅವ್ರಿಗೆ. 50 ರೂಪಾಯಿ ಅಲ್ಲ, 50,000 ಅಂತ ತಿಳಿದು ನಾನು ಕಂಬಾರ.
ನಮ್ಮ ಮಾರತ್ ಮಾವ ತಳಕಟ್ನಾಳ ನನ್ನ ಕಲಾ ಖುಷಿಗಾಗಿ 50 ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ನಾ ತುಂಬಾ ಇರ್ತೇನೆ.
ಸಾಪ್ನ ಬೇದಿತೋ ಎಂದು ನನಗೊಂದಾಪ್ನ ಬೇದಿತೋ ಮಧ್ಯರಾತ್ರಿಯಲ್ಲಿ ಇಂದು ನನಗೊಂತಾಪ್ನ ಬೇದಿತ್ತ, ಎಂದು ನನಗೊಂತಾಪ್ನ ಬೇದಿತ್ತ ಮಧ್ಯರಾತ್ರಿಯಲ್ಲ.
ಯಾರಪ್ಪಣ,
ಇರಪಟ್ಟಿ ಬಂದಂಗಾಗಿತ್ತು, ಬಸವಂತ ಬಂದಂಗಾಗಿತ್ತು, ಕಟ್ಟಿದಂಗಾಗಿತ್ತು, ಕಂಕಣ ಕಟ್ಟಿದಂಗಾಗಿತ್ತು. ಎಲ ಏ ಬೇದಿತ್ತು ಎಂದು ನನಗೊಂತಾಪ್ನ ಬೇದಿತ್ತು ಮಧ್ಯರಾತ್ರಿಯಲ್ಲ.
ಯಾರಪ್ಪಣ.
ನಿನ್ನ ಮಧ್ಯರಾತ್ರಿಯಲ್ಲಿ ನನಗೊಂದು ಕೆಟ್ಟ ಸ್ವಪ್ನ ಬಿದ್ದಿರುವುದು.
ಹ ಹ
ನಮ್ಮ ತಮ್ಮ ಇರ್ಪಕ್ಷಿ ಬಸವಂತ ಬಂದಂಗಾಯಿತು.
ಹ
ಅದು ಅಲ್ಲದೆ ಕೈಯಲ್ಲಿ ಕಂಕಣ ಕಟ್ಟಿದಂತಾಯಿತು.
ಹ
ಇದು ಅಲ್ಲದೆ ಮೈಯಲ್ಲಿ ಅರಿಶಿನ ಧರಿಸಿದಂತಾಯಿತು.
ಹ
ಇದು ಅಲ್ಲದೆ ಹಣಿಗೆ ಬಾಸಿಗ ಹಚ್ಚಿದಂತಾಯ್ತು.
ಹ.
ಇದರ ಕೆಟ್ಟ ಸಪ್ಪನ ಇರೋದು.
ಯರ್ರಪ್ಪಣ್ಣ,
ಮಣಿ ಕಡೆ ಹೋಗು ನಡೆ ಅಂತ ನಗು.
ಯರ್ರಪ್ಪಣ್ಣ, ನಿನ್ನ ಮೈದಾನ ನನಗೊಂದು ಬಿದ್ದಿತ್ತು ನೋಡಪ್ಪ. ಹ.
ನಿನಗಾದ್ರು ಏನಂತ ಬಿದ್ದಿರೋದು?
ಯರ್ರಪ್ಪಣ್ಣ, ಹಾಲ ಸಕ್ರಿ ಕುಡ್ದಂಗ ಆಯ್ತು, ಕರಿಗಾಡಿ ಒಬ್ಬ ತುಂಬ ತಿಂದಂಗ ಆಯ್ತು ನೋಡಪ್ಪ. ಹ.
ಹೇಳ್ತಾನೆ ಕೇಳು.
ಯರ್ರಪ್ಪಣ್ಣ, ಚಂದ ಹೇಳು.
ಬ್ಯಾಗರ ನಿನಗ ತರ್ತೇನೋ, ಬ್ಯಾಗರ ನಿನಗ ತರ್ತೇನೋ, ಬ್ಯಾಗರ ನಿನಗ.
ಯಾರಪ್ಪಣ,
ತರ್ತೇನೋ ಬ್ಯಾಗರ ನಿನಗ.
ಯಾರಪ್ಪಣ,
ಆದಿತ ಬೈಲ ತೇನೋ ಆದಿತ ಬೈಲ. ಹೇಳ್ತಾನೆ ಕೇಳು.
ಯಾರಪ್ಪಣ,
ಏನೇನು ಇಲ್ಲ ಹೊತ್ತ ಇಲ್ಲ
ಯಾರಪ್ಪಣ?
ಎಲ್ಲ ಬೇಗರಿ, ದತ್ತು ಸಹ ನಮ್ಮ ಮನೆಯಲ್ಲಿ ಅದನ್ನೇ ಊಟ ಮಾಡ್ತಿರ್ವಿ.
ಹಾ ಹಾ
ಅದರ ನಿನಗೆ ಸಪ್ಪನಲ್ಲ ತಕ್ಕಲು ಇರದ ಹೋಗೋ ನಡೆ ಅಂತ ನಾವು
ಹಾ ನಡೀರಪ್ಪಣ ಅವನು.
ಹತ್ತಿ ಕರಿ ಮಾಡಿ ಮತ್ತು ತಿರುಗಿ ಮನೆಗೆ ಬರೋಗಾಗಿ ಹಾಡಾಗಲಿ ಕದವನ್ನು ಹಾಕಿ
ಹಾ ಹಾ ಹಾ
ಬೇಗರಿ
ಯರ್ರಪ್ಪಣ, ಇಲ್ಲ ನಿಮ್ ಹುಡುಗ ಗುಬ್ಬ್ಯಾರ ಕಾಯಕ್ ಹೋಗಿರ್ಬೇಕು ನೋಡಪ್ಪ.
ಏನೋ ಬೇಗರಿ ಗುರುದ ಹೊಲಕ್ಕೆ ಹೋಗ್ಬೇಕಾದರೆ ಕದವನ್ನು ಕೀಲಿ ಹಾಕತಕ್ಕದ್ದು.
ಹಾ ಹಾ ಹಾ
ಇದು ಅಲ್ಲದೆ ಮತ್ತಾದರೂ ಏನಿದ್ದಾಳೋ ಬೇಗರಿ.
ಯರ್ರಪ್ಪಣ್ಣ, ಇಲ್ಲ ಸೇದು ಬೈ ನೀರ್ ಯಾರು ಹೋಗಿರ್ಬೇಕಳಪ್ಪ.
ಏನೋ ಬೇಗರಿ, ಹಳ್ಳದ ನೀರಿಗೆ ಒಗಿಲಿಕ್ಕೆ ಹೋಗಬೇಕಾದರೆ ಕದವನ್ನು ಚಿಲ್ಲಕ್ಕೆ ಹಾಕತಕ್ಕದ್ದು.
ಹಾ ಹಾ ಹಾ
ಇದು ಅಲ್ಲ ಮತ್ತಾದರೂ ಏನಿದ್ದಾಳೋ ಬೇಗರಿ.
ಯರ್ರಪ್ಪಣ್ಣ, ಇಲ್ಲೇ ನರ್ಮನಿ ಮುದುಕಿ ಮಣ್ಯಾರ ಹೋಗಿರ್ಬೇಕಳಪ್ಪ.
ಏನೋ ಬೇಗರಿ, ನರ್ಮಣಿ ಮುದುಕಿ ಮುನ್ನೆ ಕೊಂಡರಕ್ಕೆ ಹೋಗಬೇಕಾದರೆ ಕದವನ್ನು ಮುಂದಕ್ಕೆ ಮಾಡತಕ್ಕದ್ದು.
ಹಾ ಹಾ ಹಾ
ಇದು ಅಲ್ಲ ಮತ್ತಾದರೂ ಏನಿದ್ದಾಳೋ ಬೇಗರಿ. ಹೆಂಗ ಬೇಡ, ನಾನು ಕದವನ್ನು ಮುಗಿಸ್ತೇನೆ.
ಹಾ ತಡಿ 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 ಯರ್ರಪ್ಪಣ್ಣ, ಈ ಕದಕ್ಕೆ 1000 ಕೊಡ್ದ 2000 ಕೊಡ್ದಪ್ಪ, ಒದ್ದು ಮೂರು ಯಾರು ಲುಕ್ಸಾನಪ್ಪ.
ಏನೋ ಬೇಗರಿ, ನಂದೇ ನುಕ್ಸಾನ.
ಹಾ ಯರ್ರಪ್ಪಣ್ಣ, ಈ ಮಣಿಗೆ ಅಗಳ ಐತಿಲ್ಲಪ್ಪ.
ಏನೋ ಬೇಗರಿ, 50 ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿಸ್ರ ಮನಿ ಬೆಳಕಿನಿಂದ ಕಟ್ಟಿಸ್ತಾರೇನು?
ಹಾ ಹಾ ಯರ್ರಪ್ಪಣ್ಣ, ಈ ಮಣಿಗೆ ಅಗಳ ಸಾವಪ್ಪ.
ಏನೋ ಬೇಗರಿ, ಮನೆಗಿರೋದು ಒಂದೇ ಗಳಿ, ಮತ್ತೆ 18 ಇರ್ತಾವೇನು?
ಹಾ ಹಾ ಯರ್ರಪ್ಪಣ್ಣ, ಒಂದ್ ಅಗಳಿ ತೆಗಿಬಿಡ್ದು ಒಂದ್ ಅಗಳಿ ಅಡಗಾಸೈತೋಳಪ್ಪ. ಯರ್ರಪ್ಪಣ್ಣ, ಈ ಮಣಿ ಬೆಳಕಿಂಡ ಆಯ್ತಿಲ್ಲಪ್ಪ.
ಏನೋ ಬೇಗರಿ, 10,000 ಖರ್ಚು ಮಾಡಿ ಮನೆ ಕಟ್ಟಿಸ್ರ ಮನೆ ಬೆಳಕಿನಿಂದ ಕಟ್ಟಿಸ್ತಾರೇನು?
ಹಾ ಹಾ ಯರ್ರಪ್ಪಣ್ಣ, ಜರ್ ಮಣಿ ಬೆಳಕಿಂಡಿಲ್ದಾಗ ಆದ್ರ ನನ್ನ ಮೈ ಕೈಯಾಗ ಒಂದು ಮಾಟಿ ಕೊಡ್ಲಿಕ್ಕೆ ಕೊಟ್ಟ ಕೈ ಟೈಟ್ ಮಾಡಿ ಕಾಲ್ ಮಾಡಿ ಮಾಡಿ ಬಿಟ್ಟಂಗಾದ್ರ ಒಳಗಿದ್ದವರು ರುಂಡ ತಂದು ನಿನ್ನ ಕೈಯಲ್ಲಿ ಕೊಟ್ಬಿಡಪ್ಪ.
ಏನೋ ಬೇಗರಿ, ಹೆತ್ತ ಹುಚ್ಚುರ್ತೈ ನಿನ್ನ ಕೈಯಾಗ ಒಂದು ಮಾಟಿ ಕುಡ್ಗೋಲು ಕೊಟ್ಟ ನಿನ್ನ ತಲೆ ತೆಳಕ ಮಾಡಿ ಕಾಲು ಮೇಲ್ಕ್ ಮಾಡಿ ಬಿಟ್ಟಂಗಾದ್ರ ಒಳಗಿದ್ದಾರು ಹತಾರು ಸುತ್ತಿರ್ತಾರೆ, ನಿನ್ನ ರುಂಡ ತೆಗೆದು ಚಂಡಾಡಿ ಬಿಟ್ಟರು.
ಹಾ ಯಾಕೆ ಯರ್ರಪ್ಪಣ್ಣ? ಹಾ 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 ಹಾ
ಹೆಂಗ ಬೇಡ, ನೀನು ಹೆತ್ತಲ ಬಾಳಿಗೆ ನಿಂದರು, ನಾನು ಮುಚ್ಚಲ ಬಾಳಿಗೆ ನಿಂದಿರ್ತೇನೆ, ಒಂದು ಕದವನ್ನು ತಗ್ಸುತ್ತೇನೆ.
ಹಾ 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 ಅಷ್ಟ ಮಾಡರಪ್ಪಣ್ಣ.
ಆ ಸಂಘ ಹೇಳುತ್ತೇನೆ ಕೇಳು.
ಗಂಗಾ, ಅದೇನೋ ಚೆನ್ನಾಗಿ ಹೇಳು.
ಆ ಅಯ್ಯೋ ಸಂಗ ಮಾಟಲೆಂಗ, ಅಯ್ಯೋ ಸಂಗ ಮಾಡಲೆಂಗ, ಮಾಡಲೆಂಗ ಈರ್ಯಾ ಬಂದನ ಹೊರಗ.
ಅಯ್ಯೋ ಸಂಗಾಯ ಮಾಡಲ್ಯಾಂಗೋ, ಅಯ್ಯೋ ಸಂಗ ಹಾ ಮಾಡಲ್ಯಾಂಗೋ, ಮಾಡಲ್ಯಾಂಗೋ ಈರ್ಯ ಬಂದನ ಹೊರಗಾಯ.
ಈರ್ಯಾ ಬಂದಾನೋ ವೈರಿ ಕೈಯ ಹಿಡದಾನೋ ಚೂರಿ.
ಈರ್ಯ ಬಂದನೆ ವೈರಿ ಕೈಯಾಗಿಡದಾನೋ ಚೂರಿ.
ಈರ್ಯಾ ಬಂದಾನೋ ವೈರಿ ಕೈಯ ಹಿಡದಾನೋ ಚೂರಿ.
ಬಂದಾನ ವೈರಿ ಕೈಯಾಗಿಡಿದಾನ ಚೂರಿ.
ಹುಷಾರ್ ಬಗರಿ.
ಹುಷಾರಪ್ಪನ,
ಹೆಸರಗೊಂಡ
ಹುಷಾರಪ್ಪನ, ಹೆಣ್ಣು ಬೇಕ ಗಂಡು ಬೇಕ ಭಾಳ ಜವಾಬ್ದಾವ.
ಕರಿಯತಾನ, ಹೆಸರಗೊಂಡ ಕರಿಯತಾನ, ಕರಿಯತಾನ ನನ್ನ
ಹುಷಾರಪ್ಪನ, ಪತ್ರ
ಹುಷಾರ್ ಬಗರಿ.
ಕಡಿಯತಾನ.
ಏ ಹೆಸರ
ಸುಳ್ಚಾಡ
ಹೆಸರಗೊಂಡ
ಗೊಂಡ ಕರಿಯತಾನ
ಕರಿಯತಾನೆ, ಹೆಸರಗೊಂಡ ಆ
ಕರಿಯತಾನ.
ಹುಷಾರ್ ಬಗರಿ.
ಕರೆಯತಾನೆ,
ಹುಷಾರಪ್ಪನ, ಭಾಳ ಜವಾಬ್ದಾವ, ಯಾರ ಕೈಯಾಗ ಸಿಕ್ಕಿಲ್ವ.
ಕರಿಯತಾನೆ ನನ್ನ ಕಡಿಯತಾನ.
ಕೂಡಿದ ಗೆಳೆತನ ನಡೆಲಿಲ್ಲ ಬಾಳ ದಿನ.
ಏ ಕೂಡಿದ
ಹುಷಾರ್ ಬಗರಿ.
ಹುಷಾರಪ್ಪನ,
ಗೆಳಿತಾನ ನಡಲಿಲ್ಲೋ ಬಾಳ ದಿನ.
ಹುಷಾರಪ್ಪನ, ಭಾಳ ಜವಾಬ್ದಾವ.
ಕೂಡಿದ ಗೆಳೆತನ ನಡೆಲಿಲ್ಲ ಬಾಳ ದಿನ.
ಏ ಕೂಡಿದ ಗೆಳಿತಾನ ನಡಲಿಲ್ಲೋ ಬಾಳ ದಿನ.
ಯಾವರಂದೇ ಹೇಳ್ಯಾಳವಂಗ,
ಹುಷಾರಪ್ಪನ,
ಹುಷಾರ್ ಬಗರಿ.
ಯಾವರಂದೇ ಹೇಳ್ಯಾಳವಂಗ, ಹೇಳ್ಯಾಳವಂಗ ಹೇಳಿ ಕಳಿಸ್ಯಾಳವನ.
ಏ ಯಾವ ರಂಡಿ ಹೇಳಾಳವಗ
ಹುಷಾರಪ್ಪನ,
ಹುಷಾರ್ ಬಗರಿ.
ಹೇಳಾಳವಗ ಹೇಳಿ ಕಳಿಸಾಳವ.
ಕಿಟಕಿಯಾಗ ಹಾಸಿ ನೋಡತ ಹುಷಾರ.
ಹಾ ಸಂಗ
ಹುಷಾರಪ್ಪನ, ಕಿಟಕಿಯಾಗ ಹಾಸಿ ನೋಡತ್ತವ.
ಹುಷಾರ್ ಬಗರಿ.
ಈರೇ ಬಂದು ಸಂಘ ಈರೇ ಬೇಕರಿ ಬಂದು ಹೊರಗೆ ನಿಂತ ಬಹಳ ಅರಬಟ ನಡೆಸಿದಾರು.
ಆದ ಕಾರಣ ನೀನು ಅಂಜಬಾರ್ದಾಗಿತ್ತು ನೋಡು.
ಗಂಗಾ ಹೇಳ್ತೇನೆ ಕೇಳು.
ಹುಷಾರಪ್ಪಣ.
ಹುಷಾರ್ ಬಾಗಾರಿ.
ಹುಷಾರಪ್ಪಣ.
ಜಾಗೋ ಕಾರೋಣ ತಂದೆ ಹೇಳಬೇಕ.
ಹುಷಾರ್ ಬಾಗಾರಿ.
ಹುಷಾರಪ್ಪಣ.
ತಂದೆ ಹೇಳಬೇಕ ನೀನ ಚಿಂತೆ ಮಾಡುತ್ತ ಕುಂತ್ಯಾಕ.
ಹುಷಾರಪ್ಪಣ.
ಹುಷಾರ್ ಬಾಗಾರಿ.
ಚಿಂತೆ ಮಾಡುತ್ತ ಕುಂತ್ಯಾಕೆ.
ಹುಷಾರಪ್ಪಣ.
ಹುಷಾರ್ ಬಾಗಾರಿ.
ಏನೇ ಗಂಗಾ, ನನ್ನ ದೈವದ ಎಲ್ಲ ಇತ್ತು ಅದು ಆಯಿತು. ಏನೇ ಗಂಗಾ, ಹೆಂಗಾರ ಮಾಡಿ ನನ್ನನ್ನು ಪಾರ ಮಾಡಿಬಿಟ್ರೆ.
ಆ ಸಂಘ ಹೇಳುತ್ತೇನೆ ಕೇಳು.
ಹುಷಾರ್ ಬಾಗಾರಿ.
ಹುಷಾರಪ್ಪಣ, ಕೈತಿಲ್ಲ ಮಾತಾಡ್ತಾವ.
ಆ ಅಂಜಬ್ಯಾಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ.
ಏ ಅಂಜದಾದ ಸಂಗ ನಿನ ಹಂಚಿಕೆ ತೆಗೆದನ ಇರ ಸುಮನ.
ಹುಷಾರ್ ಬಾಗಾರಿ.
ಅಂಜಬ್ಯಾಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ.
ಏ ಅಂಜದಾದ ಸಂಗ ನಿನ ಹಂಚಿಕೆ ತೆಗೆದನ ಇರ ಸುಮನ.
ಚಾಪೆಯ ಸುರುಳಗ ಸುತ್ತಿ.
ಇಡುವೆನು ನಿನ್ನ,
ಏ ಚಾಪಿಯ ಸುರಳಗ ಸುತ್ತಿ ಇಡುವೆನೋ ನಿನ್ನ.
ಹುಷಾರ್ ಬಾಗರಿ.
ಚಾಪಿಯ ಸುರುಳಗ ಸುತ್ತಿಡುವೆನು ನಿನ್ನ. ಅಂಜಬ್ಯಾಡ ಸಂಗ ನೀನ, ಅಂಜಿಕೆ ತಗದೇನೋ ಇರ ಸುಮನಾನ.
ಏ ಅಂಜಬ್ಯಾಡ ಸಂಗ ನಿನ್ನ ಹಂಚಿಕೆ ತೆಗೆದನ ಇರ ಸುಮನ.
ಬಚ್ಚಾಲ ಮೂಲಗ ಮುಚ್ಚಿಡುವೆನು ನಿನ್ನ,
ಬತ್ತಲ ಮೂಲಗ ಬತ್ತಿ
ಹುಷಾರ್ ಬಾಗರಿ.
ಹುಷಾರಪ್ಪಣ್ಣ, ಚಾಪಿ ಸುಳ್ಯಾಗ ನೋಡತ್ತವ.
ಇಡುವೆನೋ ನಿನ್ನ.
ಬಚ್ಚಾಲ ಮೂಲಗ ಮುಚ್ಚಿಡುವೆನು ನಿನ್ನ.
ಏ ಬತ್ತಲ ಮೂಲಗ ಬತ್ತಿ ಇಡುವೆನೋ ನಿನ್ನ.
ಅಂಜಬ್ಯಾಡ ಸಂಗ ನೀನ, ಅಂಜಿಕೆ ತಗದೇನೋ ಇರ ಸುಮನಾನ.
ಏ ಅಂಜಬ್ಯಾಡ ಸಂಗ ನಿನ್ನ ಹಂಚಿಕೆ ತೆಗೆದನ ಇರ ಸುಮನ.
ಆ ಸಂಗ
ಹುಷಾರಪ್ಪಣ,
ಹುಷಾರ್ ಬಾಗರಿ.
ಚಾಪೆಯ ಸುರುಳಲಾದ್ರೂ ಸಂಗ ನಿನ್ನನ್ನು ಸುತ್ತಿಡುತ್ತೇನೆ. ಇದು ಅಲ್ಲದೆ ಬಚ್ಚಲ ಮೂಲೆಲಾದ್ರೂ ನಿನ್ನನ್ನು ಮುಚ್ಚಿಡುತ್ತೇನೆ. ಸಂಗ ನೀನಾದ್ರೂ ಅಂಜಬಾರ್ದಾಗಿತ್ತು ನೋಡು.
ಏನೇ ಗಂಗಾ ಹೇಳುತ್ತೇನೆ ಕೇಳು.
ಹುಷಾರ್ ಬಾಗರಿ.
ಹುಷಾರಪ್ಪಣ್ಣ, ಭಾಳ ಜಬತ್ತವ.
ಮಂಗಲ ಪೇಟ್ಯಾಗ ಬೆಲ್ಲದ ಹುಡುಗ ನಾನಾ ಹುಡುಗ ನಾನಾ ಬಂಜಂಗಾಗ ಚಾಪಿ ಸುಳ್ಯಾಗ ಹ್ಯಾಂಗಾಡಗಲೆ.
ಹುಷಾರ್ ಬಾಗರಿ.
ಹುಷಾರಪ್ಪಣ್ಣ,
ಬಚ್ಚಲ ಮೂಲ್ಯಾಗ ಬಚ್ಚಲ ಮೂಲ್ಯಾಗ ಹ್ಯಾಂಗಾಡಗಲೆ.
ಏನೇ ಗಂಗಾ, ಚಾಪಿ ಸುಳ್ಯಾಗ ಬಚ್ಚಲ ಮೋರಿಯಾಗ ಅಡಿಕೊಂಡು ಕೊಂಡಂತ ಮನುಷ್ಯ ನಾನಲ್ಲ.
ಹುಷಾರಪ್ಪಣ್ಣ,
ಗಂಗಾ, ಹೆಂಗಾರ ಮಾಡಿ ನನ್ನ ಪಾರ್ ಮಾಡಿಬಿಡು.
ಏನು ಸಂಗ, ಹಾಗಾದ್ರೆ ನಾನಾದ್ರ ಮುತ್ತಿನ ಸೆರಗನ್ನು ಮುಂದೆ ಮಾಡುತ್ತೇನೆ. ಸಂಗ ನೀನಾದ್ರೂ ಪಾರಾಗಿ ಹೋಗುವಂತನಾಗು.
ಏನೇ ಗಂಗಾ, ಅಷ್ಟೇ ಮಾಡುವಂತಕ್ಕಾಗು.
ಹುಷಾರಪ್ಪಣ್ಣ, ಭಾಳ ಏನೋ ಜಬತ್ತವ.
ಹುಷಾರ್ ಬಾಗರಿ. ತಂಗಿ ಒಳಗ ಕಟ ತಗಿ ಒಳಯನಗ ಬಂದಾನಂದರ ಬಂದಾನ ಯಾಳಗರಿ ಹಾಕ ಏನು ಮಾಡ್ತಿದ್ದಳಪ್ಪ ತಂಗಿ ಒಳಗ, ಕದ ತಗಿ ಒಳ ಏನಾಗ ಬಂದಿ ನಂದರ ಬಂದ ಮಾಡ್ಯಾಳಗಲಿ ಹಾಕೆ.
ಹುಷಾರಪ್ಪಣ,
ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗೆ, ಕದ ತಗಿಯನ ಒಳಗ, ಗಂಡ ನಿಂತ ಬಾಳಕತ್ತ ಬಾಗಿಲ್ದೊಳಗ,
ಕಿಡಿಕ್ಯಾಗ ಬಾಗಿಲ ಸುಳಿಕ್ಯಾಗ ಬನ್ನಿ ನಂದರ ಬಂದ ಮಾಡ್ಯಾಳಗಲಿ ಹಾಕೆ.
ಬಾಗಲ್ ಮಳಗೆ ಹತ್ತಿ ನೋಡಲೇನ ಕಿಡಿಕ್ಯಾಗ, ಬಾಗಲ್ ಸುಳಿಕ್ಯಾಗ, ಗಂಡ ನಿಂತ ಬಾಳಕತ್ತ ಬಾಗಿಲ್ದೊರಗ.
ಕಿಡಿಕ್ಯಾಗ ಬಾಗಿಲ ಸುಳಿಕ್ಯಾಗ ಬಂದ ಬಂದ ಮಾಡ್ಯಾಳಗಲಿ ಹಾಕೆ.
ಮಳಗೆ ಹತ್ತಿ ನೋಡಲೇನ ಕಿಡಿಕ್ಯಾಗ, ಬಾಗಿಯ ಸುಳಿಕ್ಯಾಗ, ಸಂಗ್ಯಾನ್ ಸುದ್ದಿ ಮಾತಾಡ್ತಾರ ಹೊರಗಿಂದೊಳಗ.
ಬೆರಿಕ್ಯೋ ಹಾಡ ಹಾಗಲಿ ಕದ ಹಾಕ್ಯೋ ಬನ್ನಿ ನಂದರ ಬಂದ ಮಾಡ್ಯಾಳಗಲಿ ಹಾಕ್ಯೋ. ಅದೇ ಮಗನ ಹೇಳ್ತೀನಿ ಕೇಳು.
ಹುಷಾರಪ್ಪಣ,
ಹಾಳ ಹಾಗಲಿ ಕದ ಹಾಕಿ ಹಂಗ ನಿಂತ ಬಾಳಕತ್ತ ಬಾಗಿಲ್ದೊರಗ.
ಬೆರಿಕ್ಯಪ್ಪ ಇವಳು ಏನು ಬೆರಿಕ್ಯೋ ಹಾಡ ಹಾಗಲಿ ಕದ ಹಾಕ್ಯೋ ನಂದರ ಬಂದ ಮಾಡ್ಯಾಳಗಲಿ ಹಾಕ್ಯೋ. ಅದೇ ಮಗನ ಹೇಳ್ತೀನಿ ಕೇಳು.
ಹುಷಾರಪ್ಪಣ.
ಖಚಿತ ಖಚಿತ ಕದವನ ತೆಗಲೇ ಗಂಗಿ. ಆಟ ಬಡಿಸಿ ಗಡ್ಬಡಿಸಿ ಹೇಳಿದರೆ ನಾನೇನು ಕೇಳವನಲ್ಲ. ಅಡಿಗೆ ಮನೆಯಲ್ಲಿ ಅಡಿಗೆ ಸಿಟ್ಟಂತ ತೊಡಗ ಹುಡುಗನನ್ನು ಹುಡುಕುತ್ತಾ ಬಂದಿರ್ತೇನೆ. ದೇವಿಗೆನ ಹತ್ತಂತಾಳೇ ಗಂಗಿ.
ಏನಿ ಪ್ರಿಯಾ, ಕಟ್ಟಿ ಬಟ್ಟಿಗಾದ್ರೂ ಇಲ್ಲಿ ನೋಡ್ರಿ.
ಏ ಪ್ರಾಣಸಖಿ, ಮೊನ್ನೆ ನಾನು ವ್ಯಾಪಾರಕ್ಕೆ ಹೋಗೋ ಮುಂದ ಒಂದು ಕಟ್ಟಿ ಬರ್ತಾನ ಕೊಂಡಿಟ್ಟಿರ್ತೇನೆ.
ಹಾ
ಅವನಾರ ಏನು ಮಾಡಿದಲೆ ಬಡಿವಾರದ ಹುಡುಗಿ.
ಏನಿ ಪ್ರಿಯಾ, ನೀವು ವ್ಯಾಪಾರಕ್ಕೆ ಹೋದ ಮೇಲೆ ನಿಮ್ಮ ತಮ್ಮಗಳು ಸಿಗರೇಟ್ ಅನ್ನು ಸೇದಿ ಆಗಿ ಮಾಡಿದ್ದಾರೆ.
ಹೌದ ಹೌದಲೇ ಬಡಿವಾರದ ಹುಡುಗಿ. ಏನ್ ಹೊಟ್ಟೆಟ್ಟು ದೊಡ್ಡವರಾದರೂ ನಮ್ಮ ತಮ್ಮ ಪಕ್ಷಿ ಬಸವಂತ ನನ್ನ ಇದರ ಬಾಯಿಗೆ ಬಟ್ಟಿ ಹಚ್ಚಿದವರಲ್ಲ. ಇದನ್ನಾರು ನನ್ನ ಮುಂದೆ ಸುಳ್ಳು ಹೇಳುತ್ತವೆ, ನನ್ನ ಹತ್ತರಿ ಕಟ್ಟಿರ್ತವೆ. ದೇವಿಗೆಯನ್ನು ತೆಗೆದುಕೊಂಡು ಬಾ.
ಆತ್ರಿ. ಆ ಏನು ಪ್ರಿಯಾ, ದೇವರ ಕೋಲಕ್ಕೆ ಹೋಗಿ ಪ್ರಿಯ ನೀವಾದ್ರೂ ಹೋಗಿ ದೀಪ ಹಚ್ಚಿ ಬರುವಂತರಾಗ್ರಿ.
ನಾನಾರು ಹಚ್ಚುತ್ತೇನೆ, ಇಲ್ಲೇ ನಿಲ್ಲುವಂತಲಾಗು.
ಹಾ ಸಂಘ, ಇನ್ನು ಮುಂದೆ ನಾನಾದ್ರ ಮುತ್ತಿನ ಸೆರಗನ್ನು ಮುಂದೆ ಮಾಡುತ್ತೇನೆ, ನೀನಾದ್ರೂ ಪಾರಾಗಿ ಹೋಗುವಂತನಾಗು.
ಗಂಗಾ ಅಷ್ಟೇ ಮಾಡುತ್ತೇನೆ.
ಇರಪ್ಪಣ್ಣ, ಸರ್ ನಿನ್ನ ಮುಂದೆ ಹಾಗೆ ನನ್ನ ಮುಂದೆ ಹಾಕಿದ್ರ ಅವನು ಹಿಂಬರ್ ತಲೆ ಕಟ್ತೀವಪ್ಪ.
ಏನೋ ಬಗರಿ ಜರ್ ಕರ್ತ ನಿನ್ನ ಮುಂದಾದಾಗ ನನ್ನ ಮುಂದೆ ಅದಿರ ಆ ಮಗನ ಸ್ಥಿರ ಇಟ್ಟೊತ್ತಿಗೆ ಸುಡುಗಾರ್ದಾಗ ನಾವು ಇಬ್ಬರು ಜೈಲ್ನಾಗ.
ಹಾ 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 ಇರಪ್ಪಣ್ಣ, ಈ ಸೋತ್ ನನಗೆ ಮೊದಲ ಗೊತ್ತಿತ್ತು ನೋಡಪ್ಪ.
ಏನೋ ಬೇಗರಿ ನಿನಗಾರು ಏನ್ ಗೊತ್ತಿತ್ತು?
ಹಾ ಇರಪ್ಪಣ್ಣ, ಗಂಗಾ ಸಂಖ್ಯೆ ಇಟ್ಕೊಂಡು ನನಗೆ ಮೊದಲ ಗೊತ್ತಿತ್ತು ನೋಡಪ್ಪ.
ಏನೋ ಬೇಗರಿ ಈ ಮಾತು ಮೊದಲೇ ಯಾಕೆ ಹೇಳಲಿಲ್ಲ?
ಹಾ ಇರಪ್ಪಣ್ಣ, ನೀ ಮೊದಲ ದೊಡ್ಡ ಸಾಹುಕಾರ ಮನುಷ್ಯ, ಎಲ್ಲಾರು ಬರ್ದ್ಗಳ ಅಂತ ಹೇಳ ನೋಡಪ್ಪ.
ಏನೋ ಬೇಗರಿ ಇವತ್ತೀ ಮಾತಾಡ್ಸ್ಕೊಂಡಿ, ನಾಳೆ ಮತ್ತೊಂದು ಮಾತಾಡ್ಸ್ಕೊಂಡಿ, ನಮ್ಮ ಮನೆ ಬಿಟ್ಟು ಹೋಗಂತ ನಾವು, ನಮ್ಮ ಮನೆ ಬಿಟ್ಟು ಹೋಗಂತ ನಾವು.
ಹಾ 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 ಇರಪ್ಪಣ್ಣ, ಇರಪ್ಪಣ್ಣ, ನಮ್ ದುಗ್ಡು ಪೋಯರ್ ಕೊಡ್ಪ.
ಏನೋ ಬಗರಿ ಎಷ್ಟು ದಿವಸ ಉಂಡದ ಬತ್ತು ತಿಂದದ ಬತ್ತು ಸುಮ್ಮನೆ ಹೋಗಂತ ನಾವು.
ಹಾ ಹಾ ಇರಪ್ಪಣ್ಣ, ದುಡ್ದು ತಿಂದು ಏನ್ ಮುಂದಾಗಲ್ಲಪ್ಪ.
ಏನೋ ಬಾಳನ ಹೇಳ್ತೇನೆ ಕೇಳು, ಅವ್ರನ್ನೇ ಮಾಡ್ಬಿಡ.